ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ದೇಶದ ರಕ್ಷಣೆಗಾಗಿ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟಿರುವ ಸೈನಿಕರನ್ನು ದೇಶವಾಸಿಗಳು ಗೌರವದಿಂದ ಕಾಣಬೇಕು ಎಂದು ವೆಲ್ಲಿಂಗ್ಟನ್ನಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಶಿವಾನಂದ್ ಬಿರಾದಾರ್ ಹೇಳಿದರು.
35 ಅಂತ ಹತ್ರ ವೋಟರ್ ID card ಇದ್ದಿದ್ದಿಲ್ಲ ನಿಮ್ಗೆ ಹೇಳ್ಬೇಕಂತ. ಈ ಮೊನ್ನೆ ಇಲೆಕ್ಷನ್ ದಿವಸ ಮೊದಲ ಮತ್ತೆ ಯಾರಿಗೆ ಹೇಳಿ ಯಾರೋ ಕೊಟ್ಟು ಮಾಡಿ ಮಾಡಿ ಅಂತ ಇಲೆಕ್ಷನ್ ಕಾರ್ಡ್ ಮಾಡ್ತೀನಿ. ಇದು ಯಾಕೆ ಹಿಂಗ ಆಗ್ತದ? ನಮ್ಮ ಜನರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಎಲ್ಲಿ ಏನ್ ಮಾಡ್ಬೇಕಂತ ಹೇಳಿ. ಸಣ್ಣ ಸಣ್ಣ ಕೆಲಸಗಳು ಇರ್ತಾವ, ಎಲ್ಲರೂ ಹೋದ್ರೆ ನಮ್ಗೆ ಏನೇನೋ ಮಾಡ್ಬಿಡ್ತಾರ ಅವ್ರು. ದಯವಿಟ್ಟು ಉಪಸ್ಥಿತಿ ಸಾಹೇಬ್ರೆ, ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀನಿ ನಾನು, ಸೈನಿಕರು ಯಾವುದೇ ಕೆಲಸ ಬಂದ್ರೆ ಪ್ರೈವೇಟ್ ಒಳಗೆ ಮಾಡಿಕೊಡ್ಬೇಕು. ಯಾವತ್ತು ನಾಳೆ ಬರ್ರಿ, ನಾಳೆ ಬರ್ರಿ, ನಾಳೆ ಬರ್ರಿ, ಅವತ್ತು ಬರ್ರಿ, ಇವತ್ತು ಬರ್ರಿ, ಕ್ಲರ್ಕ್ ಇಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಕ್ ನಿಮ್ಮ ಹತ್ರ ಸಾರ ಅದಾವು. ಆದ್ರೆ ನಮ್ಮ ಹತ್ರ ಅಷ್ಟು ಪೇಷನ್ಸ್ ಇರಂಗಿಲ್ಲ, ನಮ್ಮ ಹತ್ರ ಟೈಮ್ ಇರಂಗಿಲ್ಲ. ಸೂಟಿ ಬಂದಾಗ ನಾವು ಹೊಲ, ಮನಿ, ತಂದೆ ತಾಯಿ, ಬಂಧು ಬಳಗ ಎಲ್ಲೆಲ್ಲಿ ಏನೇನೋ ಮಾಡೋ ಕೆಲಸ ಇರ್ತಾವ. ಅದ್ರೊಳಗೆ ಇಂಥವು ಸಣ್ಣ ಏನೋ ಆಫೀಸಲ್ಲಿ ಕೆಲಸ ಇರ್ತಾವ. ನಿಮ್ಮಂತ ಹೆಲ್ಪ್ ಮಾಡ್ದಿದ್ರೆ ನಮ್ಮ ಜನ ಎಲ್ಲಿಗೆ ಹೋಗ್ಬೇಕು? ಅವ್ರ ದೇಶಕ್ಕಾಗಲಿ ಸೇವೆ ಮಾಡ್ತಾರೆ ಅಂತಂದ್ರೆ ಪಾಪ ಅವ್ರಿಗಾಗಿ ನೀವು ಒಂದು ಪ್ರಯಾರಿಟಿ ಒಳಗೆ ಇಂತರ ಸೈನಿಕರು ಬಂದಾರಪ್ಪ, ಅವ್ರು ಎಕ್ಸರ್ಸ್ ಬಂದಾರ, ಅವ್ರು ಯಾರೋ ಅವರು ವೀರನಾರು ಬಂದಾರ ಅಂತಂದ್ರೆ ಅವ್ರ ಪ್ರಯಾರಿಟಿ ಒಳಗೆ ಕೆಲಸ ಮಾಡ್ಕೊಡ್ಬೇಕಂತ ದಯವಿಟ್ಟು ನಿಮ್ಮ ಈ ಮಂಚ ಪ್ರಕಾರ ನಾನು ಕೇಳ್ಕೊತೀನಿ ಮಾತ್ರ.
ಪಟ್ಟಣದ ಹಳೆ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ಶುಕ್ರವಾರ ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ 25ನೇ ಕಾರ್ಗಿಲ್ ವಿಜಯೋತ್ಸವ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಸೈನಿಕರು ತಮ್ಮ ಯಾವುದೇ ಕೆಲಸವನ್ನು ಸರ್ಕಾರದ ಅಧಿಕಾರಿಗಳ ಬಳಿ ತೆಗೆದುಕೊಂಡು ಹೋದರೆ ಮೊದಲನೆಯ ಆದ್ಯತೆಯ ಮೇರೆಗೆ ಮಾಡಿಕೊಡಬೇಕು. ಸೈನಿಕ ಹುತಾತ್ಮರಾದಾಗ ತೋರುವ ಗೌರವ, ಅವರ ಕುಟುಂಬಕ್ಕೆ ಏನೂ ಇಲ್ಲದ ಸಮಯದಲ್ಲಿ ನಾವಿದ್ದೇವೆ ಎಂದು ತೋರಿಸುವ ಧೈರ್ಯ ಮುಖ್ಯವಾಗುತ್ತದೆ ಎಂದರು. ಮಹಾರಾಷ್ಟ್ರದ ಸಿವಿಲ್ ಡಿಫೆನ್ಸ್ನ ಕಮಾಂಡೆಂಟ್ ರಾಜೇಶ್ವರಿ ಕೋರಿ ಸೇನೆಯಲ್ಲಿ ಯುವತಿಯರು ಸೇರ್ಪಡೆಯಾಗಬೇಕು, ಸಬ್ಮರೀನ್ ಅಂತಹ ರಕ್ಷಣಾ ವಿಭಾಗದಲ್ಲಿ ಮಹಿಳೆಯರು ಕೆಲಸ ಮಾಡಬೇಕು ಎಂಬುದು ನನ್ನ ಆಸೆಯಾಗಿದೆ ಎಂದರು.
ನನ್ನ ಇದು ಐತಿ ಕಿ ನೀವು ಪ್ರತಿಯೊಂದು ಕುಟುಂಬನಿಂದ ಒಂದ್ ಗಂಡು ಮಗ ಅಥವಾ ಒಂದು ಗಂಡು ಮಗಳು, ಹೆಣ್ಮಗಳು ಹಡಗದಾಗ, ನೌಸೇನದಾಗ, ಆರ್ಮಿ ಇರ್ಲಿ, ಏರ್ಫೋರ್ಸ್ ಇರ್ಲಿ ಹೋಗಬೇಕು. ಹಂಗಾಗಿ ನಮ್ದು ಪ್ರಗತಿನೂ ಆಗುತ್ತೆ, ನಮ್ದು ಊರು, ನಮ್ದು ತಾಲೂಕದು, ನಮ್ದು ಡಿಸ್ಟ್ರಿಕ್ಟು ಪ್ರಗತಿ ಆಗುತ್ತೆ, ನಮ್ಮ ದೇಶದ ಪ್ರಗತಿ ಆಗುತ್ತೆ. ಮಾಡ್ತೀರಾ? ಹೋಗ್ತೀರಾ? ನನ್ನ ಹಂತ ಹುಡುಗಿ ಹೋದಂದ್ರೆ ನೀವು ಅಂತ ನನ್ಕಿಂತ ಮುಂದೆ ಹೋಗ್ಬೇಕು. ಇಲ್ಲಿ ಇರೋದು ಹುಡುಗಿಯರು ಸಬ್ಮರೀನ್ದಾಗ ಹೋಗೋದು ನಂದು ಕನಸೈತಿ. ಹೋಗ್ತೀರಾ ನೀವು ಸಬ್ಮರೀನ್ದಾಗ? ಕಾಕ, ಸಬ್ಮರೀನ್ದಾಗ ಏನಂತಾರ ಕನ್ನಡದಾಗೆ? ಪಂಡುಬಿ. ನೀರಾಗ ಹೋಗ್ತೈತಿ. ಮೂರ್ ಮೂರ್ ನಾಲ್ಕ್ ನಾಲ್ಕು ದಿವಸ ನೀರಾಗನ ಉಸ್ಲಾಡ್ಸಕ ಆಗಂಗಿಲ್ಲ. ಅದಕ್ಕೆ ಬೇರೆ ಪ್ರಯೋಜನ ಇರ್ತೈತಿ, ಅದರ ಟ್ರೈನಿಂಗ್ ಅನ್ನ ಬೇರೆ ಇರ್ತೈತಿ. ನೀವು ಹೆಣ್ಣು ಮಕ್ಳು ಅದ್ರಾಗ ಹೋಗ್ಬೇಕು, ನಮ್ದು ತಾಲೂಕಾ ಮುಂದೆ ತರಬೇಕು.
ಯಂಕಂಚಿ ಅಭಿನವ ರುದ್ರಮುನಿ ಶಿವಾಚಾರ್ಯರು ಮಾತನಾಡಿ, ರಕ್ಷಣಾ ಕ್ಷೇತ್ರ ಎಂದರೆ ಅದು ಮುಳ್ಳಿನ ಹಾಸಿಗೆ. ಜೀವ ಪಣಕ್ಕಿಟ್ಟು ನಮ್ಮನ್ನು ಕಾಪಾಡುವ ಸೈನಿಕರ ತ್ಯಾಗ ದೊಡ್ಡದು. ಕಾರ್ಗಿಲ್ನಲ್ಲಿ ಹುತಾತ್ಮರಾದ ಕುಟುಂಬದವರಿಗೆ ರಾಜ್ಯದಲ್ಲಿ ಎಲ್ಲೂ ಇಲ್ಲದಂತಹ ಕಾರ್ಗಿಲ್ನಲ್ಲಿ ನಿರ್ಮಿಸಿರುವ ಸ್ಮಾರಕದ ಮಾದರಿಯಲ್ಲಿ ಮುದ್ದೇಬಿಹಾಳದ ಕಾರ್ಗಿಲ್ ಸ್ಮಾರಕ ಸಮಿತಿಯವರು ಕೈಗೊಂಡಿರುವ ಕಾರ್ಯ ಶ್ಲಾಘನೀಯವಾದದ್ದು ಎಂದರು.
ಅವರೆಲ್ಲರೂ ಯಾಕ್ರಿ ನಮಗೇನು ಬೇಕಾಗ್ಯದ ಅಂತಂದ್ರೆ ನಮಗ ಧರ್ಮ ರಕ್ಷಣೆಗೆ ಬಿಟ್ಟಾರ, ಅವರು ದೇಶ ರಕ್ಷಣೆಗೆ ಬಿಟ್ಟಾರ. ನಮಗ ಈ ಕಡೆ ಏನೂ ಇಲ್ಲ, ನಿಮ್ಗ ಏನು ಇಲ್ಲ. ಉಳಿದು ಬಂದ್ರೆ ನಾವೆಲ್ಲರೂ ದೇಶವನ್ನು ರಕ್ಷಣೆ ಮಾಡಿ ದೇಶದಾಗ ಉಳಿಯಕತ್ತೀವಿ. ಇವತ್ತಿನ ಧರ್ಮ ಸಂಕಟದಲ್ಲಿ ನಾವು ಬರಬೇಕಾದ್ರೆ ನೀವು ಸರಿಯಾಗಿ ಧರ್ಮದ ಆಚರಣೆ ಮಾಡಿದ್ರೆ ನಾವು ಕೂಡ ಸ್ವಾಮಿಗಳಾಗಿ ಉಳಿತೀವಿ. ಏನಿದ್ರು ಇವತ್ತು ಸಮಾಜವನ್ನ ಬೆಳಿಬೇಕಾದ್ರೆ ಜಾತಿ ಮತ ಪಂಥ ಅನ್ನೋದು ಮುಖ್ಯ ಅಲ್ಲ.
ಸಮಿತಿಯ ಸಂಸ್ಥಾಪಕ ಗೌರವಾಧ್ಯಕ್ಷ ಬಸವರಾಜ್ ನಂದಿಕೇಶ್ವರ ಮಠ್, ನಿವೃತ್ತ ಕರ್ನಲ್ ಸತೀಶ್ ದೇಶಪಾಂಡೆ ಮಾತನಾಡಿದರು.
ನೆನೆಸ್ಬೇಕು, ಯಾಕಂದ್ರ ಎಷ್ಟು ಸಲ ಚೇಂಜ್ ಮಾಡಿದ್ರು ಮಾಡ್ತಿದ್ದ. ಇದು ಸರಿಯಾಗಿಲ್ಲ, ಇದನ್ನ ಪಿಚ್ಚನಿ ಬ್ಯಾರೆ ಮಾಡ್ಬೇಕು ಅಂದ್ರೆ ಮಾಡಿದ. ಬ್ಯಾಸರ ಮಾಡ್ಕೊಳ್ಳಿ ಗುರುಗಳ, ನೀವ್ ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀವಿ, ಇದು ಸರಿ ಆಯ್ತ್ರಿ ಗುರುಗಳ, ಕೇಳೋದು ಮಾಡೋದು, ಒಟ್ಟು ಬೇಸರ ಮಾಡ್ಕೊಲಿಲ್ಲ. ಅದ್ರ ಜೊತೆಗೆ ಇಲ್ಲೆಲ್ಲ ನಮ್ಮ ಕಾರ್ಯಕರ್ತರು ನಾವ್ ಅಷ್ಟೇ ಅಲ್ಲಿ ಕೆಲಸ ಮಾಡ್ತಿದ್ರ, ಅವ್ರ ಊರೊಳಗೆಲ್ಲ ತಿರುಗಾಡಿ ಸುತ್ತಾಡಿ ನಾಳೆ ಕಾರ್ಯಕ್ರಮ ಇದೆ, ದೊಡ್ಡ ಕಾರ್ಯಕ್ರಮ ಮಾಡಾಕತ್ತೀವಿ, ಬರ್ಬೇಕು ನೀವೆಲ್ಲ ಬರ್ಬೇಕು ಅಂತ ಹೇಳಿ ಎಲ್ಲರಿಗೂ ಸೇರಿ ಇಷ್ಟೆಲ್ಲಾ ಜನರನ್ನ ಸೇರಿಸಿದ್ವಿ. ಇದ್ರ
ಎಲ್ಲ ಲ್ಯಾಂಡ್ ಬಾರ್ಡರ್ ಮ್ಯಾನೇಜ್ ಮಾಡೋರು ಯಾರು? ನಮ್ಮ ಭಾರತ ದೇಶದ ಸೇನೆ ಮತ್ತು ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್. ಒಟ್ಟು ಟೋಟಲ್ ಡಿಸ್ಟೆನ್ಸ್ ಎಷ್ಟಾಗ್ತದೆ ರಫ್ಲಿ ಅಂತಂದ್ರೆ ಲ್ಯಾಂಡ್ ಬಾರ್ಡರ್ 15,200 kilometers. ಅದೇ ಮೇಡಮ್ ಅವ್ರು ನೇವಿಂದ ಬಂದಾರೆ, ಕಮಾಂಡರ್ ರಾಜೇಶ್ವರಿ ಮೇಡಮ್ ಅವರು. ನಮ್ಮ ಕೋಸ್ಟಲ್ ಲೈನ್ ಗುಜರಾತಿಂದ ಹಿಡ್ಕೊಂಡು ಮುಂಬೈ, ಮಂಗಳೂರು, ಅರಬ್ಬಿ ಸಮುದ್ರ, ದಕ್ಷಿಣಕ್ಕೆ ಇಂಡಿಯನ್ ಓಷನ್ ಮತ್ತು ಪೂರ್ವಕ್ಕೆ ಕನ್ಯಾಕುಮಾರಿಯಿಂದ ಮದ್ರಾಸ್, ವಿಶಾಖಪಟ್ಟಣಂ ಹಿಡ್ಕೊಂಡು ಬೆಂಗಾಲ್ವರೆಗೆ ರಫ್ಲಿ 7,500 kilometers border. ಈ ಲ್ಯಾಂಡ್ ಬಾರ್ಡರ್ ಮತ್ತು ಮರೀನ್ ಬಾರ್ಡರ್ ಇಷ್ಟು ಡಿಸ್ಟೆನ್ಸ್ನ ಮ್ಯಾನೇಜ್ ಮಾಡೋದು ಭಾರತೀಯ ಸೇನೆ. ನಾವಿಲ್ಲಿ ಕುತ್ಕೊಂಡು ಏನು ಬಾರ್ಡರ್ನಾಗ ಏನು ಮಾಡ್ಬಿಡ್ತಾರೆ ಅಂತ ತಿಳ್ಕೊಂಡಿರ್ತೇವೆ. ರಾಜಸ್ಥಾನದಲ್ಲಿರುವಂಥ ಮರುಭೂಮಿ, ಕಾಶ್ಮೀರದಲ್ಲಿರುವಂಥ ಹಿಮ ಪ್ರದೇಶ, ಸಿಯಾಚಿನ್ದಲ್ಲಿರುವಂಥ ಗ್ಲೇಷಿಯರ್ ಎಲ್ಲಾನು different different temperature, different climate, different weather. ಅಲ್ಲಿ ರಾಜಸ್ಥಾನದಾಗ +50 ಡಿಗ್ರೀಸ್ ಟೆಂಪರೇಚರ್ ಅಂದ್ರೆ ಇಲ್ಲೇ ನಮ್ಮಲ್ಲಿ 30 ಡಿಗ್ರಿ 35 ಆದ ಕೂಡಲೇ ಭಾಳ ಬಿಸಿಲು ಅಂತ ಅಂತೀವಿ, 20 ಡಿಗ್ರಿ ಆದ ಕೂಡಲೇ ಚಾದರ್ ತಕೋತೀವಿ, 15 ಡಿಗ್ರಿ ಆದ ಕೂಡಲೇ ಕಂಬಳಿ ತಕೋತೀವಿ, 0 ಡಿಗ್ರಿಗೆ ಬರ್ಫ್ ಆಕತಿ. ಅಂಥದ್ದು ಕಾಶ್ಮೀರ್ ಕಾರ್ಗಿಲ್ ಏರಿಯಾದಲ್ಲಿ -20, -25 degrees temperature ಆಗ್ತದೆ.
ಸಿಯಾಚಿನ್ ಗ್ಲೇಷಿಯರ್ದಾಗ up to -60 degrees temperature. ಈ ರೀತಿ ಒಂದು ಕ್ಲೈಮೆಟಿಕ್ ಕಂಡೀಷನ್ಸ್ನಲ್ಲಿ ನಮ್ಮ ಜವಾನರು ಕೆಲಸ ಮಾಡ್ತಾರೆ. ಅಂದ್ರೆ ಬರೇ ಪಾಕಿಸ್ತಾನ ಚೈನಾ ಜೋಡಿ ಅಲ್ರಿ, first they fight with the climate, then they fight with the enemy.
Talikote Khasakateshwara ಮಠದ ಸಿದ್ದಲಿಂಗ ದೇವರು, ಕಾರ್ಗಿಲ್ ವೀರಯೋಧರ ಸ್ಮಾರಕ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್ ಕಲಾಲ್, ಗೌರವಾಧ್ಯಕ್ಷ ಮಹಾಂತೇಶ್ ಬೂದಿಹಾಳ್ಮಠ್, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಬಳವಾಟಾದ ಲಾಲ್ ಸಾಬ್ ಕಂಬಾರ್ ಇದ್ದರು. ಸ್ಮಾರಕ ನಿರ್ಮಾಣದಲ್ಲಿ ತಮ್ಮ ಕೊಡುಗೆ ನೀಡಿದ ಶಿವಾನಂದ್ ರಕ್ಕಸಗಿ, ಬಸವರಾಜ್ ಬಿರಾದಾರ್, ಶೇಖರ್ ಡವಳಗಿ, ರಾಂಬಾಬು ಈಟಿ, ಖಾಜಾ ಹುಸೇನ್ ಹುಣಕುಂಟಿ ಹಾಗೂ ದಾನಿಗಳು, ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದವರನ್ನು ಸನ್ಮಾನಿಸಲಾಯಿತು. ಉದಯ ರಾಯಚೂರ್ ಹಾಗೂ ರಾಜಶೇಖರ್ ಹೊಳಿ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಗಿಲ್ ಹುತಾತ್ಮ ಸ್ಮಾರಕ ಸಮಿತಿ ಪದಾಧಿಕಾರಿಗಳು, ಮಾಜಿ ಸೈನಿಕರು ಪಾಲ್ಗೊಂಡಿದ್ದರು. ಕಾರ್ಗಿಲ್ ಯೋಧ ದಾವಲ್ ಸಾಬ್ ಕಂಬಾರ್ ಅವರ ನಿವಾಸದಿಂದ ಮುದ್ದೇಬಿಹಾಳದ ಪ್ರಮುಖ ಬೀದಿಗಳಲ್ಲಿ, ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಹುತಾತ್ಮರಾದ ಯೋಧರ ಕುಟುಂಬಗಳ ಸದಸ್ಯರು ಜ್ಯೋತಿ ಯಾತ್ರೆಯನ್ನ ನಡೆಸಿದರು. ಸಾರೋಟಿನಲ್ಲಿ ಸೇನೆಯ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾದ ಸತೀಶ್ ದೇಶಪಾಂಡೆ, ರಾಜೇಶ್ವರಿ ಕೋರಿ, ಶಿವಾನಂದ್ ಬಿರಾದಾರ್ ಅವರನ್ನು ಮೆರವಣಿಗೆ ನಡೆಸಲಾಯಿತು. ಮಾರ್ಗ ಮಧ್ಯೆ ಓಂ ಶಾಂತಿ ಭವನದ ಮುಂದೆ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಮಂಜುಳಾ ಅಕ್ಕ ಸೇನೆಯ ಅಧಿಕಾರಿಗಳನ್ನು ಸನ್ಮಾನಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.